ನಮಸ್ತೆ. ರೈತರು ಯಾವುದೇ ರೀತಿಯ ಕಾನೂನನ್ನ ಕೈ ತೆಗೆದುಕೊಳ್ಳದೆ ಹೋರಾಟ ಮಾಡಿದ್ದೀರಾ. ಆದರೂ ಕೂಡ ಈ ಒಂದು ರಾಜ್ಯ ಸರ್ಕಾರ ಆದಷ್ಟು ಬೇಗ ಸ್ಪಂದಿಸಲಿ. ರೈತರ ಸಮಸ್ಯೆ ಅದು ಕೈಮೀರಿ ಹೋಗಿ ಈ ಒಂದು ಹೋರಾಟ ಹಿಂಸಾತ್ಮಕವಾದಂಥ ತಿರುವನ್ನು ಪಡಿಬಾರದು. ಈಗಾಗಲೇ ಯಾರಾದರೂ ಬಂದು ರೈತರ ಹೋರಾಟವನ್ನು ಕೆಡಿಸಲಿಕ್ಕೆ ಬಸ್ಸುಗಳ ಮೇಲೆ ಕಲ್ಲು ತೂರಾಟ ಮಾಡಿ ಮತ್ತು ಈ ಪೊಲೀಸ್ ವ್ಯಾನ್ಗಳ ಮೇಲೆ ಕಲ್ಲು ತೂರಾಟ ಮಾಡಿ ರೈತರ ಹೆಸರು ಕೆಡಿಸಲಿಕ್ಕೆ, ರೈತರ ಹೋರಾಟವನ್ನು ಕೆಡಿಸಲಿಕ್ಕೆ ಈ ರೀತಿ ರೈತರ ಹೋರಾಟವನ್ನು ಈ ರೀತಿ ಕೆಡಿಸಲಿಕ್ಕೆ ಹುನ್ನಾರ ಕೆಲವರು ಮಾಡ್ತಿದ್ದಾರೆ. ಪೊಲೀಸ್ ಮೇಲೆ ಕಲ್ಲು ತೂರಾಟ ಮಾಡಿದಾಗ ಪೊಲೀಸರ ಮತ್ತು ರೈತರ ನಡುವೆ ಹಿಂಸೆ ನಡೆದು ಅಹಿಂಸಾತ್ಮಕ ಕೃತ್ಯಗಳು ನಡೆದಾಗ ಆ ಒಂದು ಧರಣಿಗೆ ಮತ್ತು ಮುಷ್ಕರಕ್ಕೆ ಯಾವುದೇ ಬೆಲೆ ಇರೋದಿಲ್ಲ. ಆದ್ದರಿಂದ ನಮ್ಮ ರೈತರು ನಮ್ಮ ಸರ್ಕಾರದ ವಾಹನಗಳನ್ನು, ಸರ್ಕಾರನೂ ನಮ್ಮದೇ, ರೈತರದೇ ಸರ್ಕಾರ, ಬಸ್ಗಳು ನಮ್ಮವೇ, ಪೊಲೀಸ್ ಜೀಪ್ಗಳು ನಮ್ಮವೇ, ಪೊಲೀಸ್ ಜೀಪು ಬೇರೆರವಲ್ಲ, ಪೊಲೀಸರು ನಮ್ಮವರೇ. ಕಾರಣ ರೈತರು ಶಾಂತ ರೀತಿಯಿಂದ ವರ್ತನೆ ಮಾಡಿರಿ, ದಯವಿಟ್ಟು ಕಾನೂನನ್ನು ಕೈಗೆ ತಗೋಬೇಡ್ರಿ. ನಾನು ನಿಮಗೆ ವಿನಂತಿ ಮಾಡ್ಕೊತೀನಿ. ರೈತರ ಕಷ್ಟ ನನಗೆ ಗೊತ್ತು, ನಾನು ಒಬ್ಬ ರೈತರ ಮಗ, ನಾನು ರೈತನೇ. ಸೊ ಕಬ್ಬಿನ ಬೆಂಬಲ ಬೆಲೆಯನ್ನು ಆದಷ್ಟು ಬೇಗ ನಿರ್ವಹಣೆ ಮಾಡಲಿ. ಏಕೆಂದರೆ ಅವರು ಕಬ್ಬಿನ ಏನು ಸಕ್ಕರೆ ಕಾರ್ಖಾನೆಯ ಮಾಲೀಕರು ಇದಕ್ಕೆ ಆದಷ್ಟು ಬೇಗ ಸ್ಪಂದನೆ ಮಾಡಲಿ. ಕಾರಣ ಆದಷ್ಟು ಬೇಗ ರೈತರ ಹೋರಾಟಕ್ಕೆ ಜಯ ಸಿಗಲಿ. ಆದರೆ ಹಿಂಸಾತ್ಮಕ ಮತ್ತು ಕಾನೂನು ಸುವ್ಯವಸ್ಥೆಯನ್ನು ಕೆಡಿಸುವಲ್ಲಿ ಕೆಲವು ರಾಜಕೀಯ ಪ್ರೇರಿತವಾದಂಥ ಜನ ಬಂದು ನುಗ್ಗಿ ನಿಮ್ಮ ಶಾಂತಿಯನ್ನು ಹಾಳು ಮಾಡಿ ಅಶಾಂತಿಯನ್ನು ಮತ್ತು ಹೋರಾಟವನ್ನು ಹಿಂಸಾಕೃತ್ಯಕ್ಕೆ ಬಳಸ್ಕೋಬಹುದು. ಆದ್ದರಿಂದ ರೈತರು ಬಹಳ ಎಚ್ಚರವಾಗಿ ಸದ್ಯ ಇವತ್ತು ನಾಳೆಯಲ್ಲಿ ಬಗೆಹರಿಯುವ ನಿರೀಕ್ಷೆ ಇದೆ.
ಈ ಒಂದು ಕರ್ನಾಟಕ ಸರ್ಕಾರ ಇದನ್ನು ಬೇಗ ಬೇಗ ಬಗೆಹರಿಸಲಿ. ಆ ನಿಟ್ಟಿನಲ್ಲಿ ಸಿದ್ದರಾಮಯ್ಯನವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಕಾರಣ, ನಮ್ಮ ರೈತ ಬಾಂಧವರು, ನಮ್ಮ ಅಣ್ಣ ತಮ್ಮಂದಿರು, ರೈತ ಅಕ್ಕ ತಂಗಿಯರು ಶಾಂತ ರೀತಿಯಿಂದ ವರ್ತನೆ ಮಾಡಿರಿ ಅಂತ ನಾನು ವಿನಂತಿ ಮಾಡ್ಕೊತೀನಿ. Nagaraj Kudupli, Ranebennur. ಜೈ ಹಿಂದ್, ಜೈ ಕರ್ನಾಟಕ. ದಯವಿಟ್ಟು ರೈತರಲ್ಲಿ ವಿನಂತಿ, ರೈತರು ಶಾಂತ ರೀತಿಯಿಂದ ವರ್ತನೆ ಮಾಡಿರಿ. ಪೊಲೀಸರು ಯಾವುದೇ ರೀತಿಯಿಂದ ರೈತರ ಮೇಲೆ ಲಾಠಿಯನ್ನು ಎತ್ತಕ್ಕೆ ಹೋಗಬಾಡ್ರಿ. ರೈತರು ಯಾವುದೇ ರೀತಿಯಿಂದ ಆ ರೈತರ ಮೇಲೆ ಪೊಲೀಸರು ಯಾವುದೇ ಕಾನೂನು ಕ್ರಮ ತೆಗೆದುಕೊಳ್ಬಾರ್ದು. ಮತ್ತು ರೈತರಿಗೆ ಆದಷ್ಟು ಬೇಗ ಪರಿಹಾರವನ್ನು ಒದಗಿಸಬೇಕು. ಆದಷ್ಟು ಬೇಗ ಪರಿಹಾರವನ್ನು ಕೊಡ್ರಿ ಅಂತ ಕರ್ನಾಟಕ ಸರ್ಕಾರಕ್ಕೆ ನಾನು ಕೇಳ್ಕೊಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೊಮ್ಮೆ ವಿನಂತಿ ಮಾಡ್ತೀನಿ, ಪೊಲೀಸರು ಮತ್ತು ರೈತರು ಶಾಂತಿಯನ್ನು ಕಾಪಾಡುವಲ್ಲಿ ಯಶಸ್ವಿ ಆಗಬೇಕು, ಶಾಂತ ರೀತಿಯಿಂದ ವರ್ತನೆ ಮಾಡಿರಿ ಅಂತೇಳಿ ವಿನಂತಿ ಮಾಡ್ಕೊತೀನಿ.